ನಮಸ್ಕಾರ ಆತ್ಮೀಯರೇ, ಕತೆ ಕಲ್ಪನೆಯಲ್ಲಿ ಮೂಡಿಬರಲಿ, ತುಂಬ ಅದ್ಭುತವಾಗಿದೆ. ಗಣೇಶನ ಈ ಜೀವನ ಪಾಠಗಳು ನಿಮಗೂ ಸಹಕಾರಿಯಾಗಬಹುದು. Ekadanta, ವಿಘ್ನೇಶ್ವರ, ಗಣೇಶ, ವಿಘ್ನ ನಿವಾರಕ, ಲಂಬೋದರ ಹೀಗೆ ನಾನಾ ಹೆಸರುಗಳಿಂದ ಕರೆಯಲಾಗುವ Ganapati ಯು ಹಿಂದೂ ಧರ್ಮದ ಮೊದಲ ಆರಾಧಕ ದೇವನಾಗಿದ್ದಾನೆ. ಭಾರತದಲ್ಲಿ ಮಾತ್ರವಲ್ಲದೆ ಇತರ ದೇಶಗಳಲ್ಲೂ ಗಣೇಶನನ್ನು ಪೂಜಿಸಲಾಗುತ್ತದೆ. ಭಾದ್ರಪದ ಮಾಸದಲ್ಲಿ ಬರುವ ಗಣೇಶ ಚೌತಿಯ ದಿನ ಗಣೇಶನ ಹಬ್ಬವನ್ನು ಆಚರಿಸಲಾಗುತ್ತದೆ. ಗಣೇಶನನ್ನು ವಿದ್ಯಾಧಿದೇವತೆ ಎಂದು ಪರಿಗಣಿಸಲಾಗುತ್ತದೆ. ಗಣೇಶನ ಹೆಸರಿನೊಡನೆ ಶ್ರೀ ಎಂಬ ಅಕ್ಷರದೊಂದಿಗೆ ಸಂಬೋಧಿಸಲಾಗುತ್ತದೆ. ಗಣೇಶನ ಭಕ್ತರನ್ನು ಗಣಪತ್ಯರು ಎಂದು ಕರೆಯಲಾಗುತ್ತದೆ. ನಾವು ಜೀವನದಲ್ಲಿ ಗಣೇಶನಿಂದ ಕಲಿಯಬೇಕಾದ ಪಾಠಗಳು ಸಾಕಷ್ಟಿವೆ. ಗಣೇಶನ ಈ ಜೀವನ ಪಾಠಗಳು ನಿಮಗೂ ಸಹಕಾರಿಯಾಗಬಹುದು. ಶಿವನಿಂದ ಗಣೇಶನಿಗೆ ಮರುಜನ್ಮ. ಒಮ್ಮೆ ಪಾರ್ವತಿ ದೇವಿಯು Ganapati ಯನ್ನು ಸೃಷ್ಟಿಸುತ್ತಾಳೆ. ಪಾರ್ವತಿ ದೇವಿಯು Ganapati ಯ ಬಳಿ ತಾನು ಸ್ನಾನಕ್ಕೆಂದು ಹೋಗುತ್ತೇನೆ, ಒಳಗಡೆ ಯಾರೂ ಬರದಂತೆ ಬಾಗಿಲ ಬಳಿ ನಿಂತು ಕಾವಲು ಕಾಯಲು ಹೇಳುತ್ತಾಳೆ. ತಾಯಿಯ ಮಾತಿನಂತೆ ಬಾಗಿಲು ಕಾಯುತ್ತಿರುವ ಸಮಯಕ್ಕೆ ಸರಿಯಾಗಿ ಶಿವನು ಅಲ್ಲಿಗೆ ಬರುತ್ತಾನೆ. ಶಿವನು ಎಷ್ಟೇ ಕೇಳಿಕೊಂಡರೂ ಗಣೇಶನು ಶಿವನನ್ನು ಒಳಗೆ ಹೋಗಲು ಬಿಡುವುದಿಲ್ಲ. ಇದರಿಂದ ಕೋಪಗೊಂಡ ಶಿವನು ಗಣೇಶನು ತನ್ನ ಮಗನೆಂದು ತಿಳಿಯದೆ ಆತನ ತಲೆಯನ್ನು ಕತ್ತರಿಸುತ್ತಾನೆ. ಸ್ನಾನ ಮುಗಿಸಿ ಬಂದ ತಾಯಿ ಪಾರ್ವತಿ ಮಗನ ರುಂಡವಿಲ್ಲದ ದೇಹವನ್ನು ಕಂಡು ಕೋಪೋದ್ರಿಕ್ತಳಾಗಿ ಬ್ರಹ್ಮಾಂಡವನ್ನೇ ನಾಶ ಮಾಡಲು ಮುಂದಾಗುತ್ತಾಳೆ. ಆಗ ಶಿವನು ಪಾರ್ವತಿಯನ್ನು ತಡೆದು ತನ್ನ ತಪ್ಪಿಗೆ ಕ್ಷಮೆಯನ್ನು ಕೇಳಿ ಗಣೇಶನಿಗೆ ಆನೆಯ ತಲೆಯನ್ನು ನೀಡಿ ಮರುಜನ್ಮವನ್ನು ಕರುಣಿಸುತ್ತಾನೆ. ಗಣೇಶನಿಂದ ಚಂದ್ರನಿಗೆ ಶಾಪ. ಗಣೇಶ ಚತುರ್ಥಿಯ ದಿನದಂದು ಗಣೇಶನು ಹಬ್ಬದ ಊಟವನ್ನು ಮಾಡಿಕೊಂಡು ಬರುವಾಗ ಮಾರ್ಗ ಮಧ್ಯದಲ್ಲಿ ಬೀಳುತ್ತಾನೆ. ಗಣೇಶನು ಬಿದ್ದಿರುವುದನ್ನು ಕಂಡು ಚಂದ್ರನು ನಗಲು ಆರಂಭಿಸುತ್ತಾನೆ. ಚಂದ್ರನು ತನ್ನನ್ನು ಅವಮಾನಿಸುತ್ತಿದ್ದಾನೆ ಎಂದು ಕೋಪಗೊಂಡ ಗಣೇಶನು ಚಂದ್ರನಿಗೆ ಯಾರು ಗಣೇಶ ಚತುರ್ಥಿಯ ದಿನದಂದು ನಿನ್ನನ್ನು ನೋಡುತ್ತಾರೆಯೋ ಅವರು ಸುಳ್ಳು ಆರೋಪಕ್ಕೆ ಬಲಿಯಾಗುತ್ತಾರೆ ಎಂದು ಶಾಪವನ್ನು ನೀಡುತ್ತಾನೆ. ವಕ್ರತುಂಡ ಮತ್ಸಾಸುರನ ಕಥೆ. ಮತ್ಸಾಸುರನು ಕ್ರೂರ ರಾಕ್ಷಸನಾಗಿದ್ದನು. ಅವನು ಶಿವನನ್ನು ಪೂಜಿಸಿ ಅಮರತ್ವದ ವರವನ್ನು ಪಡೆದುಕೊಂಡಿದ್ದನು. ಶಿವನಿಂದ ವರವನ್ನು ಪಡೆದು ಅಹಂಕಾರದಿಂದ ಕೊಬ್ಬಿದ ರಾಕ್ಷಸನು ಮೂರು ಲೋಕಗಳ ಮೇಲೆ ತನ್ನ ಪ್ರಾಬಲ್ಯ ಸಾಧಿಸಲು ಪ್ರಾರಂಭಿಸಿದನು. ಗಣೇಶನು ವಕ್ರತುಂಡನಾಗಿ ಮಾರ್ಪಟ್ಟನು ಮತ್ತು ಮತ್ಸಾಸುರನನ್ನು ವಶಪಡಿಸಿಕೊಂಡನು. ನಂತರ ತನ್ನ ತಪ್ಪನ್ನು ಅರಿತುಕೊಂಡ ಮತ್ಸಾಸುರ ಗಣೇಶನ ಬಳಿ ಕ್ಷಮೆಯನ್ನು ಕೇಳುತ್ತಾನೆ. ಗಣೇಶನು ಅವನನ್ನು ಕ್ಷಮಿಸಿ ಪುನಃ ಸೃಷ್ಟಿಯಲ್ಲಿ ಶಾಂತಿಯನ್ನು ತರುತ್ತಾನೆ. ಕಾರ್ತಿಕೇಯ ಮತ್ತು ಗಣೇಶನ ಕಥೆ. ಒಮ್ಮೆ ಪಾರ್ವತಿ ದೇವಿಯು ತನ್ನ ಮಕ್ಕಳಾದ ಗಣೇಶ ಮತ್ತು ಕಾರ್ತಿಕೇಯನ ಬಳಿ ಯಾರು ಮೊದಲು ಬ್ರಹ್ಮಾಂಡವನ್ನು ಮೂರು ಬಾರಿ ಪ್ರದಕ್ಷಿಣೆ ಹಾಕಿ ಬರುತ್ತಾರೋ ಅವರಿಗೆ ದೈವಿಕ ಫಲವನ್ನು ನೀಡಲಾಗುವುದು ಎನ್ನುವ ಷರತ್ತನ್ನು ನೀಡುತ್ತಾಳೆ.
ಕಾರ್ತಿಕೇಯನು ತನ್ನ ವಾಹನದ ನವಿಲಿನ ಮೇಲೆ ಕುಳಿತು ವೇಗವಾಗಿ ಪ್ರಯಾಣವನ್ನು ಆರಂಭಿಸುತ್ತಾನೆ. ಆದರೆ ಗಣೇಶನು ಎಲ್ಲಿಗೂ ಪ್ರಯಾಣವನ್ನು ಮಾಡದೆ ಸ್ವಲ್ಪ ಸಮಯ ನಿಂತಲ್ಲೇ ಯೋಚನೆಯನ್ನು ಮಾಡುತ್ತಾನೆ. ನಂತರ ತನ್ನ ತಂದೆ ಶಿವ ಮತ್ತು ಪಾರ್ವತಿಯ ಸುತ್ತ ಪ್ರದಕ್ಷಿಣೆಯನ್ನು ಆರಂಭಿಸುತ್ತಾನೆ. ಗಣೇಶನು ದಂತ ಕಳೆದುಕೊಂಡ ಬಗೆ. ಭಗವಾನ್ ಗಣೇಶನು ಗುರು ವೇದವ್ಯಾಸರಿಗೆ ಮಹಾಭಾರತವನ್ನು ಋಷಿಯು ಹೇಗೆ ಹೇಳುತ್ತಾರೋ ಹಾಗೆ ಬರೆಯುವುದಾಗಿ ಭರವಸೆಯನ್ನು ನೀಡುತ್ತಾನೆ. ಬರೆಯುತ್ತಿದ್ದಂತೆ ಗಣೇಶನ ಕೈಯಲ್ಲಿದ್ದ ನವಿಲು ಗರಿ ಮುರಿದು ಹೋಗುತ್ತದೆ. ಆದರೆ ಗಣೇಶನಿಗೆ ತಾನು ಋಷಿಗಳಿಗೆ ನೀಡಿದ ಭರವಸೆಯನ್ನು ಮುರಿಯಲು ಅಥವಾ ತನಗೆ ವಹಿಸಿದ ಕೆಲಸವನ್ನು ಅರ್ಧಕ್ಕೆ ಬಿಡಲು ಇಷ್ಟವಿರುವುದಿಲ್ಲ. ಈ ಕಾರಣದಿಂದ ಗಣೇಶನು ತಡಮಾಡದೆ ತನ್ನ ಎಡಭಾಗದ ದಂತವನ್ನು ಮುರಿದು ಅದರಿಂದ ಮಹಾಭಾರತವನ್ನು ಬರೆಯುತ್ತಾನೆ. ಗಣೇಶ ಮತ್ತು ಕುಬೇರನ ಕಥೆಯನ್ನು ನೋಡೋಣ. ರಾಜ ಕುಬೇರನು ಸಂಪತ್ತಿನ ಅಧಿಪತಿ. ಅವನು ತನ್ನ ಸಂಪತ್ತಿನ ಬಗ್ಗೆ ಬಹಳ ಹೆಮ್ಮೆ ಪಡುತ್ತಿದ್ದನು ಮತ್ತು ಪರ್ವತದಲ್ಲಿ ಋಷಿಯಂತೆ ನೆಲೆಸಿದ್ದಕ್ಕಾಗಿ ಶಿವನನ್ನು ಕೀಳಾಗಿ ನೋಡಿದನು. ಒಮ್ಮೆ ಕುಬೇರನು ಶಿವನನ್ನು ತನ್ನ ರಾಜಧಾನಿಗೆ ಆಹ್ವಾನಿಸಿದನು. ಆದರೆ ಶಿವನು ಕುಬೇರನ ಆಹ್ವಾನವನ್ನು ನಿರಾಕರಿಸಿ ತನ್ನ ಬದಲಿಗೆ ಗಣೇಶನನ್ನು ಔತಣಕ್ಕೆ ಕಳಿಸುತ್ತಾನೆ. ಗಣೇಶನು ಕುಬೇರನ ಅಹಂಕಾರವನ್ನು ಮುರಿಯಬೇಕೆಂದು ಕುಬೇರನ ಆಸ್ಥಾನದಲ್ಲಿದ್ದ ಎಲ್ಲವನ್ನೂ ತಿಂದು ಖಾಲಿ ಮಾಡುತ್ತಾನೆ. ಆದರೂ ಗಣೇಶನ ಹಸಿವು ನೀಗಿಸಲಾಗದೆ ತನ್ನ ಅಹಂಕಾರದ ಬಗ್ಗೆ ಪಶ್ಚಾತ್ತಾಪ ಪಡುತ್ತಾನೆ. ಗಣೇಶ ಮತ್ತು ಅವನ ಇಲಿ. ಇಂದ್ರನ ಆಸ್ಥಾನದಲ್ಲಿ ಕ್ರೌಂಚ ಎಂಬ ಸಂಗೀತಗಾರನಿದ್ದ. ಒಂದು ದಿನ ಕ್ರೌಂಚನು ಆಕಸ್ಮಿಕವಾಗಿ ವಾಮದೇವನ ಪಾದವನ್ನು ತುಳಿದನು. ಇದರಿಂದ ಕೋಪಗೊಂಡ ವಾಮದೇವನು ಕ್ರೌಂಚನನ್ನು ಇಲಿಯಾಗುವಂತೆ ಶಪಿಸುತ್ತಾನೆ. ಇದರಿಂದ ಕ್ರೌಂಚ ದೊಡ್ಡ ಇಲಿಯಾಗಿ ತನ್ನ ಹಾದಿಯಲ್ಲಿರುವ ಎಲ್ಲವನ್ನೂ ನಾಶಮಾಡಲು ಪ್ರಾರಂಭಿಸಿತು. ಕ್ರೌಂಚನಿಗೆ ಪಾಠ ಕಲಿಸಲು Ganapati ಯು ಅವನನ್ನು ಏರಿದನು. ಇಲಿಯು ಗಣೇಶನ ಭಾರವನ್ನು ತಡೆದುಕೊಳ್ಳಲು ಸಾಧ್ಯವಾಗಲಿಲ್ಲ ಮತ್ತು ತನ್ನ ತಪ್ಪಿಗೆ ಕ್ಷಮೆಯನ್ನು ಕೇಳಿ ಗಣೇಶನಿಗೆ ವಾಹನವಾಗಿರುವಂತೆ ಒಪ್ಪಿಕೊಳ್ಳುತ್ತಾನೆ. ಗಣೇಶ ಮತ್ತು ಕಾವೇರಿ ನದಿ. ಒಮ್ಮೆ ದಕ್ಷಿಣ ಪ್ರದೇಶಗಳಲ್ಲಿ ದೊಡ್ಡ ಬರಗಾಲ ಸಂಭವಿಸುತ್ತದೆ. ಅಗಸ್ತ್ಯ ಋಷಿಯು ತನ್ನ ಕಮಂಡಲದಲ್ಲಿ ಶಿವನಿಂದ ಗಂಗಾ ನದಿಯ ಹನಿಗಳನ್ನು ತೆಗೆದುಕೊಂಡು ಪೀಡಿತ ಪ್ರದೇಶಗಳಲ್ಲಿ ನದಿಯನ್ನು ಸೃಷ್ಟಿಸಿದನು. ದಾರಿಯಲ್ಲಿ ಸ್ವಲ್ಪ ವಿಶ್ರಮಿಸಲು ನಿರ್ಧರಿಸಿ ತನ್ನ ಕಮಂಡಲವನ್ನು ನೆಲದ ಮೇಲೆ ಇಟ್ಟುಕೊಂಡನು. ಪಾತ್ರೆಯಲ್ಲಿ ಏನಿದೆ ಎಂದು ತಿಳಿಯುವ ಕುತೂಹಲದಿಂದ ಕಾಗೆಯ ವೇಷದಲ್ಲಿದ್ದ ಗಣೇಶನು ಅದರ ಮೇಲೆ ಕುಳಿತನು. ಕಮಂಡಲವು ನೆಲದ ಮೇಲೆ ಬಿದ್ದಿತು ಮತ್ತು ಕಾವೇರಿ ನದಿಯು ಹರಿಯಲು ಪ್ರಾರಂಭಿಸಿತು. ಕಾವೇರಿ ನದಿಯು ಹುಟ್ಟಿದ ಸ್ಥಳವನ್ನು ತಲಕಾವೇರಿ ಎಂದು ಕರೆಯಲಾಗುತ್ತದೆ. ಆತ್ಮೀಯ ಸ್ನೇಹಿತರೆ, ಪ್ರಥಮ ಪೂಜಿತನಾದ ಗಣೇಶನ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು, ಅನಿಸಿಕೆಯನ್ನು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಇದೇ ಥರ ಮತ್ತೊಂದು ವಿಡಿಯೋದೊಂದಿಗೆ ಸದಾ ನಿಮ್ಮೊಂದಿಗೆ. ಧನ್ಯವಾದಗಳು.